Audio Jungle.
ವಿಶ್ವ ಮಲೇರಿಯಾ ದಿನಾಚರಣೆಯ ಅಂಗವಾಗಿ ಇಂದು ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಕುಷ್ಟಗಿ ನಗರದ ಸಾರ್ವಜನಿಕ ಆಸ್ಪತ್ರೆಯ ಆರೋಗ್ಯ ಅಧಿಕಾರಿಗಳ ಕಾರ್ಯಾಲಯದ ಆವರಣದಲ್ಲಿ ಜನಜಾಗೃತಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕೆ ಎಸ್ ರೆಡ್ಡಿ ಹಾಗೂ ಸಹಾಯಕ ಆಡಳಿತ ಅಧಿಕಾರಿಗಳಾದ ಸೈಯದ್ ರಹೀಂ ಸಾಬ್ ಅವರು ಜನಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಾಲಾಜಿ ಬಳಿಗಾರ್ ಹಾಗೂ ಡಾಕ್ಟರ್ ಕೆ ಎಸ್ ರೆಡ್ಡಿ ಅವರು ವಿಶ್ವ ಮಲೇರಿಯಾ ದಿನಾಚರಣೆ ಕುರಿತು ಮಾತನಾಡಿದರು. ಆಸ್ಪತ್ರೆಯಿಂದ ಹೊರಟ ಜಾಥಾ ಕುಷ್ಟಗಿ ನಗರದ ಪ್ರಮುಖ ವೃತ್ತಗಳಲ್ಲಿ ಸಂಚರಿಸಿತು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತೆಯರು, ಡಿಜೆಎಸ್ ಕಾಲೇಜಿನ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಈ ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದು GM News Kushtagi.
ಎಲ್ಲರಿಗೂ ನಮಸ್ಕಾರ. ಇಂದು ವಿಶ್ವ ಮಲೇರಿಯಾ ದಿನಾಚರಣೆ ಅಂಗವಾಗಿ ಎಲ್ಲರಿಗೂ ಕೂಡ ವಿಶ್ವ ಮಲೇರಿಯಾ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸುತ್ತಾ, ಏನ್ ಏಪ್ರಿಲ್ ಇಪ್ಪತ್ತೈದು ಏಪ್ರಿಲ್ ಇಪ್ಪತ್ತೈದು ಏನೊಂದು ವಿಶ್ವ ಮಲೇರಿಯಾ ರೋಗವನ್ನ ನಿರ್ಮಾಣ ಮಾಡುವ ಒಂದು, ಇಡೀ ವಿಶ್ವದಲ್ಲಿ ಮಲೇರಿಯಾ ಅಂತಕ್ಕಂಥದ್ದು ಅನೇಕ ಜೀವಗಳನ್ನ ಬಲಿತಕ್ಕಂಥದ್ದು ಗೊತ್ತಿದ್ದ ವಿಷಯ. ಈ ಒಂದು ಏಪ್ರಿಲ್ ಇಪ್ಪತ್ತೈದು ಯಾಕೆ ಈ ಒಂದು ಮ- ವಿಶ್ವ ಮಲೇರಿಯಾ ದಿನಾಚರಣೆ ಮಾಡ್ಲಿಕ್ಕೆ ಪ್ರಾರಂಭಿಸಿದಂದ್ರೆ, ಎಲ್ಲರಿಗೂ ಕೂಡ ಅವೇರ್ನೆಸ್ ಆಗ್ಲಿ, ಈ ಒಂದು ಮಲೇರಿಯನ್ನ ಮುಕ್ತವಾಗಿ ಈ ದೇಶವನ್ನ, ಈ ರಾಜ್ಯವನ್ನ, ಈ ಜಿಲ್ಲೆಯನ್ನ ಮಲೇರಿಯಾ ಮುಕ್ತವನ್ನಾಗಿ ಮಾಡುವ ಉದ್ದೇಶದಿಂದ ಈ ಒಂದು ವಿಶ್ವ ಮಲೇರಿಯಾ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತದೆ. ಈಗಾಗಲೇ ನಮ್ಮ ರಾಜ್ಯದಲ್ಲಿಯೂ ಕೂಡ ಮಲೇರಿಯಾ ಏನು ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ನಮಗೆ ಒಂದು ವಿಶ್ವ ಮಲೇರಿಯನ್ನ ಮುಕ್ತ ಮಾಡ್ಲಿಕ್ಕೆ ಏನು ಸರ್ಕಾರ ನಿಗದಿ ಮಾಡಿತ್ತು, ಈಗ ಆಲ್ರೆಡಿ ನಾವು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿವರೆಗೆ ಯಾವುದೇ ಒಂದು ಮಲೇರಿಯಾ ಪ್ರಕರಣಗಳು ಕೂಡ ಕಂಡು ಬಂದಿಲ್ಲ. ಸೊ ಈ ಒಂದು ಎಲ್ಲರಿಗೂ ಕೂಡ ಒಂದು ಮನವರಿಕೆ ಆಗ್ಲಿ, ನಮ್ಮ ಸುತ್ತಲಿನ ಪರಿಸರವನ್ನು ಹೆಂಗಿಟ್ಕೋಬೇಕು, ಜೊತೆಗೆ ನಾವು ಮಲೇರಿಯಾದಿಂದ ಮುಕ್ತಿ ಹೊಂದಬೇಕಾದ್ರೆ ಏನೆಲ್ಲ ಕ್ರಮಗಳನ್ನು ಅನುಸರಿಸುವ ಒಂದು ಉದ್ದೇಶಕ್ಕಾಗಿ, ಜನ ಜಾಗೃತಿಗಾಗಿ ಒಂದು ವಿಶ್ವ ಮಲೇರಿಯಾ ದಿನಾಚರಣೆಯನ್ನ ಏಪ್ರಿಲ್ ಇಪ್ಪತ್ತೈದರಂದು ಮಾಡ್ಲಿಕ್ಕೆ ಸರ್ಕಾರ ಆದೇಶಿಸಿದೆ. ಈ ಒಂದು ಏಪ್ರಿಲ್ ಇಪ್ಪತ್ತೈದರಂದು ಮಲೇರಿಯಾ ದಿನಾಚರಣೆಗೆ ಆ- ಆಗಮಿಸಿರ್ತಕ್ಕಂತ ಏನ್ ಈ ದಿನಾಚರಣೆಗೆ ಜಾಥಾಕ್ಕೆ ಚಾಲನೆ ನೀಡ್ತಕ್ಕಂತ ಕ್ಕೆ ಆಗಮಿಸಿರ್ತಕ್ಕಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆಡಳಿತ ವೈದ್ಯಾಧಿಕಾರಿ ಆಗಿರ್ತಕ್ಕಂಥ doctor K S Reddy sir ಅನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಜಾಥಕ್ಕೆ ನಮ್ಮ ಸಹಾಯಕ ಆಡಳಿತಾಧಿಕಾರಿಯಾಗಿರ್ತಕ್ಕಂಥ ಸೈಯದ್ ರಹೀಂ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ, ನಮ್ಮ ಯಾವುದೇ ಒಂದು ರಾಷ್ಟ್ರೀಯ ಕಾರ್ಯಕ್ರಮಕ್ಕೆ ನಮ್ಮ ಬಿಜೆಎಸ್ ಕಾಲೇಜಿನ ಪ್ರಿನ್ಸಿಪಲ್ ಇರ್ಬೋದು, ಚೇರ್ಮನ್ ಇರ್ಬೋದು, ಈ ಈ ಒಂದು ಯಾವುದೇ ಕಾರ್ಯಕ್ರಮಕ್ಕೂ ನಾವು ಕರೆ ಕೊಟ್ಟಾಗ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿರ್ತಕ್ಕಂಥ ಬಿಜೆಎಸ್ ಕಾಲೇಜಿನ ಪ್ರಿನ್ಸಿಪಲ್ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದೇನೆ.
ಅದೇ ರೀತಿಯಾಗಿ ಈ ಒಂದು ಬಿಜೆಎಸ್ ಕಾಲೇಜಿನ ಲೆಕ್ಚರ್ಸ್ ಕೂಡ ಮೇಡಮ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಸಾರ್ವಜನಿಕ ಆಸ್ಪತ್ರೆಯ ಪರವಾಗಿಯೂ ಮತ್ತು ತಾಲೂಕು ಆಡಳಿತ ವೈದ್ಯಾಧಿಕಾರಿ ಪರವಾಗಿಯೂ ಎಲ್ಲರ ಪರವಾಗಿ ಅವ್ರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತ ಎಲ್ಲ ವೈದ್ಯರಿಂದಕ್ಕೂ ಮತ್ತು ಎಲ್ಲ ನನ್ನ ಬಿಜೆಎಸ್ ನರ್ಸಿಂಗ್ ಆಫೀಸರ್ ಎಲ್ಲರೂ ಕೂಡ ನರ್ಸಿಂಗ್ ಆಫೀಸರ್ಸ್ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ವಿಶ್ವ ಮಲೇರಿಯಾ ದಿನಾಚರಣೆಗೆ ಆಶಾ ಕಾರ್ಯಕರ್ತರು ಕೂಡ ಆಗಮಿಸಿದ್ದಾರೆ, ಅವ್ರನ್ನು ಕೂಡ ಸ್ವಾಗತ ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಎಲ್ಲ ನನ್ನ ಮಲೇರಿಯಾ ಸಿಬ್ಬಂದಿಯವರಿಗೂ, ತಾಲೂಕಾ ಆಡಳಿತ ತಾಲೂಕಾ ಆರೋಗ್ಯ ಅಧಿಕಾರಿ ಕಾರ್ಯ ಸಿಬ್ಬಂದಿಗಳಿಗೂ ಮತ್ತು ಸಾರ್ವಜನಿಕ ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿ ವರ್ಗಕ್ಕೂ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಮಾಧ್ಯಮ ಮಿತ್ರರು ಕೂಡ ಸ್ವಾಗತ ಕೊಡ್ತಾ ಇದ್ದೇನೆ. ಯಾಕಂದ್ರೆ ನಾವು ನಿನ್ನೆ ದಿನ ಅವ್ರಿಗೆ ಒಂದು ಒಂದು ಸಣ್ಣ ಮೆಸೇಜ್ ಹಾಕಿದೀವಿ ಹಿಂಗಂತ ಹೇಳಿ, ಎಲ್ಲರೂ ಕೂಡ ಈಗ ಭೀಮನ್ ಸರ್ ಇರ್ಬೋದು, ಜೊತೆಗೆ ಎಲ್ಲರೂ ಕೂಡ ಏನು ಮಾಧ್ಯಮ ಮಿತ್ರರು ಕೂಡ ನಮ್ಮ ಒಂದು ಯಾವುದೇ ಒಂದು ರಾಷ್ಟ್ರೀಯ ಕಾರ್ಯಕ್ರಮ ಮಲೇರಿಯಾ ಇರ್ಬೋದು, ಏಡ್ಸ್ ಇರ್ಬೋದು, ಎಲ್ಲಾ ಒಂದು ಕಾರ್ಯಕ್ರಮಕ್ಕೆ ನಾವು ಒಂದು ಕರೆಗೆ ಹೋಗ್ಬಿಟ್ಟು ಅವರ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಆಗಮಿಸಿದ್ದಾರೆ. ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಆಡಳಿತ ವೈದ್ಯಾಧಿಕಾರಿಗಳ ಪರವಾಗಿಯೂ ಮತ್ತು ಎಲ್ಲಾ ನನ್ನ ಸಿಬ್ಬಂದಿಯ ಪರವಾಗಿಯೂ ಅವರಿಗೆ ಕೂಡ ಸ್ವಾಗತ ಕೋರ್ತಾ ಇದ್ದೇನೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ ಮತ್ತು ಅಕ್ಕ ತಂಗಿಯರಿಗೂ ಎಲ್ಲರಿಗೂ ಕೂಡ ಸ್ವಾಗತ ಕೋರುತ್ತಾ, ಏನು ಈ ಒಂದು ಮಲೇರಿಯಾ ಒಂದು ಮುಕ್ತ ಮಾಡಬೇಕು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ. ಈಗ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ ನೀವು ಕೇಳಿರ್ಬೋದು, ತೊಂಬತ್ತೇಳು ತೊಂಬತ್ತೆಂಟು ನಾನು ಅಪಾಯಿಂಟ್ಮೆಂಟ್ ಆದಾಗ ಅನೇಕ ಮಲೇರಿಯಾ ದಿನಕ್ಕೆ ಒಂದ್ ಸಾವಿರ ಎರಡು ತಿಂಗಳಿಗೆ ಒಂದ್ ಸಾವಿರ ಎರಡು ಸಾವಿರ ಪಾಸಿಟಿವ್ ಬರ್ತಕ್ಕಂಥದ್ದಿತ್ತು. ಇಡೀ ನಮ್ಮ ತಾಲೂಕು ಮಲೇರಿಯಾದಿಂದ ಎಷ್ಟು ಬಳಲ್ತಾ ಇತ್ತು ಅಂದ್ರೆ ಅನೇಕ ಜೀವಗಳು ಕೂಡ ಬಲಿಯಾದವು ಕೂಡ, ಜೊತೆಗೆ ಅಧಿಕಾರಿಗಳು ಸಿಬ್ಬಂದಿ ವರ್ಗದವರು ಕೂಡ ಒಂದು ಬಲಿಯಾಗತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಆದ್ರೆ ಈಗ ಈ ರೆಡ್ಡಿ ಸರ್ ಅವಾಗ ಮಲೇರಿಯಾ ಇದ್ದಾಗ ರೆಡ್ಡಿ ಸರ್ ಎಷ್ಟು ಪಾಸಿಟಿವ್ ಬರ್ತಿದ್ರು ಅಂದ್ರ ಚಳಿಗೇರಿಯಿಂದ ಇಲ್ಲಿ ಬಂದಾಗಿರ್ಬೋದು, ಚಳಿಗೇರಿಗಿರ್ಬೋದು, ಅವ್ರು ಪ್ರತಿಯೊಂದು ಏನಮ್ಮ ಇಲ್ಲಿ ಗೋವಾಕ ಮಂಗಳೂರಿಗೆ ಹೋಗಿ ಬಂದಾರಂದ್ರ ಆಯ್ತು ಇದು ಪಾಸಿಟಿವ್ ಅಂತಕ್ಕಂಥದ್ದು. ಅಂದ್ರೆ ಅಷ್ಟೊಂದು ಮಲೇರಿಯಾ ನಮ್ಮನ್ನ ಗಾಡಿ ಕಟ್ಟಿ ಕಟ್ಟಿ ಇನ್ನು ನೌಕರಿ ಕೆಲವು ಜನ ಈ ಒಂದು ಮಲೇರಿಯಾ ಪ್ರಕರಣದಲ್ಲಿ ಕೆಲವು ಜನ ನೌಕರಿ ಬಿಟ್ಟೋದಂತ ಪರಿಸ್ಥಿತಿಗಳು ಕೂಡ ಇತ್ತು. ಅಂತ ಒಂದು ಮಲೇರಿಯಾ ಇವತ್ತು ನಿರ್ಮೂಲನೆ ಆಗುತ್ತಂದ್ರೆ ಅದು ನಿಜವಾಗ್ಲೂ ಎಲ್ಲರೂ ಕೂಡ ಒಂದು ಸಹಕಾರ, ಜನರ ಒಂದು ಜಾಗೃತಿಗೆ ನಿಜವಾಗ್ಲೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕಾಗತ್ತೆ. ಸೊ ನಾವೆಲ್ಲರೂ ಕೂಡ ಏನ್ ಈ ಒಂದು ಮಲೇರಿಯಾ ಮುಕ್ತ ಏನು ಬರೀ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮಾಡಿದ್ರೆ ಆಗೋದಿಲ್ಲ, ಜನ ಜಾಗೃತವಾಗಿ ಜನರು ಕೂಡ ಈ ಒಂದು ಮಲೇರಿಯಾ ಬಗ್ಗೆ, ಮಲೇರಿಯಾ ಅವೇರ್ನೆಸ್ ಬಗ್ಗೆ ನಾವೆಲ್ಲರೂ ತಿಳ್ಕೊಂಡಾಗ ಒಂದು ಈ ಒಂದು ಮಲೇರಿಯಾ ಮುಕ್ತವನ್ನು ಏನ್ ನಾವು ಮಾಡಿವಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೇಳರ ತನಕ ಏನ್ ಸರ್ಕಾರ ನಿಗದಿ ಮಾಡಿದೆ ಅದರೊಳಗೆ ನಾವು ಆ ಗುರಿಯನ್ನು ತಲುಪಿದ್ದೆ ಅಂತ ಹೇಳ್ತಕ್ಕಂಥದ್ದು ಖುಷಿ ವಿಚಾರ ಅಂತಕ್ಕಂಥ ಮಾತುಗಳನ್ನು ಹೇಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನಮ್ಮ ವೈದ್ಯ ಆಡಳಿತ ವೈದ್ಯಾಧಿಕಾರಿ ಇರ್ತಕ್ಕಂಥ doctor K S Reddy sir ಹಾಗೂ ಸಹಾಯಕ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಸೈಯದ್ ರಹೀಂ ಸರ್ ಜೊತೆಗೆ ತಾವೆಲ್ಲರೂ ಕೂಡ ಆಗಮಿಸಿದ್ರಿ, ಈ ಒಂದು ಚಾಲನೆಯನ್ನು ನೀಡಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಧನ್ಯವಾದಗಳು doctor K S Reddy sir ಅವರಿಗೆ. ಈಗ ಈ ಒಂದು ವಿಶ್ವ ಮಲೇರಿಯಾ ದಿನಾಚರಣೆ ಅಂಗವಾಗಿ ನಮ್ಮ ಆಡಳಿತ ವೈದ್ಯಾಧಿಕಾರಿ ಇರ್ತಕ್ಕಂಥ doctor K S Reddy sir ಅವರು ಒಂದ್ ನಾಲ್ಕು ಮಾತು ಹೇಳ್ಬೇಕಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಮಲೇರಿಯಾ ಅಂದ್ರೇನೆ ನಡುಗ್ ಬಂದ್ಬಿಡ್ತೈತಿ, ಗೊತ್ತಾಯ್ತಿಲ್ಲ? ಮಲೇರಿಯಾ ಅಂದ್ರೇನೆ ನಡುಗ್ ಬರುತ್ತೆ. ಅದನ್ನೇ ಚಳಿ ಜ್ವರ ಅಂತ ಹೇಳ್ತಾ ಇದೀವಿ. ಅದನ್ನ ನೆನೆಸ್ಕೊಂಡಿದ್ರೇನೆ, ಆ ದಿನಗಳನ್ನ ನೆನೆಸ್ಕೊಂಡಿದ್ರೇನೆ ನಡುಗ್ ಬರುತ್ತೆ. ಮಲೇರಿಯಾ ಎಷ್ಟು ಹಬ್ಬಿತ್ತಂದ್ರೆ ಇಡೀ ಪ್ರಪಂಚದಲ್ಲಿ ಯಾವುದೇ ದೇಶನ ಬಿಟ್ಟಿಲ್ಲ, ಯಾವುದನ್ನ ಬಿಟ್ಟಿಲ್ಲ, ಹೆಣ್ಣು ಬಿಟ್ಟಿಲ್ಲ, ಗಂಡು ಬಿಟ್ಟಿಲ್ಲ, ಮುದುಕನ್ ಬಿಟ್ಟಿಲ್ಲ, ಸಣ್ಣ ಮಕ್ಕಳನ್ನ ಬಿಟ್ಟಿಲ್ಲ. ಸಾಕಷ್ಟು ಜನ ಮಲೇರಿಯಾದಿಂದ ಬಳಲುತ್ತಿದ್ರು ಆ ಕಾಲದಲ್ಲಿ. Everything is affected, every finance of the ಪ್ರತಿಯೊಂದು ದೇಶದ ಒಂದು ಆರ್ಥಿಕ ಪರಿಸ್ಥಿತಿನೂ ಹದಗೆಟ್ಟಿತ್ತು ಮಲೇರಿಯಾದಿಂದ. ಯಾಕಂತಂದ್ರೆ ಅದು ಬರೋದು ಯಾವ್ದ್ರಿಂದ ಬರುತ್ತೆ ಅಂತಂದ್ರೆ ಸೊಳ್ಳೆ ಕಡಿತದಿಂದ ಬರುತ್ತೆ. ಅದು ಅನಾಫಿಲಿಸ್ ಎನ್ನುವ ಹೆಣ್ಣು ಸೊಳ್ಳೆಯಿಂದ ಬರುತ್ತೆ. ಅದು ಸೊಳ್ಳೆ ಒಂದೇ ಕಡೆ ಇರೋದಿಲ್ಲ. ಒಂದ್ಸಲ ಒಂದ್ ಕಡೆ ಸೊಳ್ಳೆ ಉತ್ಪತ್ತಿ ಆಯ್ತು ಅಂತಂದ್ರೆ ಅದರ radius almost like four five kilometres ತನಕ ಅದು ಹಾರಾಡಬಹುದು. ಗಾಳಿ ಗಾಳಿಯ ಒಂದು ವೇಗ ಇದ್ದಾಗ ದೂರ ದೂರ ಹೋಗಿ ಅದು ಜನರಿಗೆ ಕಚ್ಚಬಹುದು. ಕಚ್ಚಿದ ಮರುದಿನನೇ ಜ್ವರ ಬರೋದಿಲ್ಲ. ಅದಕ್ಕೊಂದು ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಇರುತ್ತೆ. ಆ ಮನುಷ್ಯ ಕಚ್ಚಿಸ್ಕೊಂಡಿದ್ದಂತ ಮನುಷ್ಯ ಒಂದೇ ಊರಲ್ಲಿ ಇರಲ್ಲ, ಇನ್ನೊಂದು ಊರಿಗೆ ಹೋಗ್ತಾನ, ಇನ್ನೊಂದು ಊರಲ್ಲಿ ಇನ್ನೊಂದು ಮಸ್ಕಿಟೋ ಕಡಿದು ಮತ್ತೆ ಅಲ್ಲಿಂದ ಒಂದು ಸ್ಪ್ರೆಡ್ ಆಗುತ್ತೆ. ಇದನ್ನೇ ಕಮ್ಯುನಿಕಬಲ್ ಡಿಸೀಸ್ ಅಂತ ಹೇಳ್ತೀವಿ. ಹರಡುವಂತ, ಒಬ್ಬರಿಂದ ಒಬ್ಬರಿಗೆ ಹರಡುವಂತ ಒಂದು ಕಾಯಿಲೆ. ಹಳೆ ಕಾಲದಲ್ಲಿ ಇದು ತುಂಬಾ ತುಂಬಾ ಹಳೆ ಕಾಯಿಲೆ. ಮಲೇರಿಯಾ ಅನ್ನೋದು ತುಂಬಾ ಹಳೆ ಕಾಯಿಲೆ ಕಾಯಿಲೆ ಪ್ರತಿಯೊಂದು ದೇಶನೂ ಎಫೆಕ್ಟ್ ಆಗೈತಿ. ಇವತ್ತೇ ಯಾಕೆ ಮಲೇರಿಯಾ ದಿನಾಚರಣೆ ನಾವು ಮಾಡ್ತೀವಿ ಅಂತ ಅಂದ್ರೆ ಆ ಸೀರಿಯಸ್ನೆಸ್ ಇತ್ತಲ್ಲ, ಯಾವ ಎಷ್ಟು ಜನ ಸಾಯ್ತಾ ಇದ್ರು, ಎಷ್ಟು ಜನ ನರಳುತ್ತಿದ್ರಲ್ಲ ದೇಶದವರು. ಇಡೀ ಪ್ರಪಂಚದ ಎಲ್ಲಾ ದೇಶಗಳು, ಆಫ್ರಿಕನ್ ಕಂಟ್ರಿ ಅಬೂಜಾ ಅಂತ ಒಂದು ಕಂಟ್ರಿ ಒಳಗಡೆ ಎರಡು ಸಾವಿರದಲ್ಲಿ ಒಂದು ಮೀಟಿಂಗ್ ಮಾಡ್ಕೊಂತಾರೆ. ನಾವೊಬ್ರೇ ಹೋರಾಡಿದ್ರೆ ಆಗೋದಿಲ್ಲ, ಇದಕ್ಕೆ ಇಂಟರ್ನ್ಯಾಷನಲ್ ಕೋಆಪರೇಷನ್ ಬೇಕಾಗತ್ತೆ. ಇಡೀ ಪ್ರಪಂಚದ ಎಲ್ಲಾ ದೇಶಗಳನ್ನು ಕೋಆಪರೇಟ್ ಮಾಡ್ಬೇಕು. ಇದಕ್ಕೆ ಪೊಲಿಟಿಕಲ್ will ಬೇಕಾಗತ್ತೆ, ದುಡ್ಡು ಬೇಕಾಗತ್ತೆ, ಮೆನ್ ಮೆಟೀರಿಯಲ್ ನ ಅದಕ್ಕೆ ಮೀಸಲಿಡ್ಬೇಕಾಗತ್ತೆ, ಇದಕ್ಕೆ ಸಪರೇಟ್ ಆದಂತ ಒಂದು ಪ್ರೋಗ್ರಾಮ್ ಮಾಡ್ಬೇಕಾಗತ್ತೆ. ಎಲ್ಲರೂ ಕಷ್ಟಪಟ್ಟು ಮಾಡಿದ್ರೆ ಮಾತ್ರ ಅದು ಪ್ರೋಗ್ರ ಇದ್ರ ಮಲೇರಿಯಾ ನಿರ್ಮೂಲನೆ ಮಾಡಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಒಂದು ಡಿಕ್ಲರೇಷನ್ ಮಾಡ್ಕೊಂತಾರೆ. ಆ ಡಿಕ್ಲರೇಷನ್ ಪ್ರತಿಯೊಬ್ರು ಹಾನರ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದನ್ನೇ ನಾವು ಇದರಲ್ಲಿ ಇಟ್ಕೋಬೇಕಂತ ಹೇಳಿ ಇದೇ ದಿನನ ಆ- ಆ ದಿನದ ಒಂದು in honour of those that day's declaration we are conducting this day as malaria day. ಗೊತ್ತಾಯ್ತಿಲ್ಲ? ಅದನ್ನ ಇನ್ನುವರೆಗೆ ನಾವು ರೆಸ್ಪೆಕ್ಟ್ ಕೊಡ್ಬೇಕಾಗತ್ತೆ. ಅದಕ್ಕೆ ನಾವು ಮುಂದುವರಿಸೋಣಂತೆ. ಆ ಯಾವ ತರ ಇತ್ತು ಅಂತಂದ್ರೆ ನೆನೆಸ್ಲಿಕ್ಕೆ ಆಗೋದಿಲ್ಲ. ಒಂದು ಊರಲ್ಲಿ ಮೂರ್ ಸಾವಿರ ಪಾಪ್ಯುಲೇಷನ್ ಐತೆ ಅಂತಂದ್ರೆ ಎರಡು ಸಾವಿರ ಜನಕ್ಕೆ ಮಲೇರಿಯಾ ಆಗಿತ್ತು. ಇನ್ನ ಏನು ಹೆಚ್ಚಿನ ಏನು ಹೇಳೋದ್ ಬೇಕಾಗಿಲ್ಲ. ಒಂದು ಸೇಬಿನ ಕಟ್ಟಿ, ಮನ್ನೇರಾಳ, ಹೂಲ್ಗೇರ ಹೂಲ್ಗೇರಿ ದವಾಖಾನೆ ತೆಗೆದಿರೋ ಉದ್ದೇಶ ಏನಂತಂದ್ರೆ ಅಲ್ಲಿ ಮಲೇರಿಯಾ ಜಾಸ್ತಿ ಆಗಿ, ಪ್ರಕರಣಗಳು ಜಾಸ್ತಿ ಆಗಿ ಜನ ಸಾಯೋದನ್ನ ನಮ್ ನಾರಾಯಣರಾವ್ ಅದಾರ, ಸಾಕ್ಷಿಯಾಗಿ ನಿಂತು ಬಿಟ್ಟಿದ್ದಾರೆ ಇಲ್ಲಿ. ನಾರಾಯಣರಾವ್ ಓಡಾಡ್ತಾ ಇದ್ರು ಎಲ್ಲಾ ಕಡೆ ರಿಪೋರ್ಟ್ ಮಾಡ್ಕೊಂತ ರಿಪೋರ್ಟ್ ಮಾಡ್ಕೊಂತ. ಒಂದೊಂದು ಊರಲ್ಲಿ ಸಾವಿರಾರು ಜನ ಎಫೆಕ್ಟ್ ಆಗಿದ್ರು. ನನಗೆ ಆರ್ ಸಲ ಮಲೇರಿಯಾ ಆಗಿತ್ತು. ನನಗೆ ಆರ್ ಸಲ ಮಲೇರಿಯಾ ಆಗಿತ್ತು. ಆದ್ರೂ ಓಡೋಗ್ಲಿಲ್ಲ ನಾವು. ಎಷ್ಟು ಸಾಧ್ಯ ಆಗುತ್ತೋ. ಆರನೇ ಸಲ ಬಂದಾಗ ಅದು ರೆಸಿಸ್ಟೆಂಟ್ ಮಲೇರಿಯಾ ಆಗಿತ್ತು, ಗೊತ್ತಾಯ್ತಿಲ್ಲ? ಈ ಮಲೇರಿಯಾದ ಹಾ ಯಾವುದೇ ಒಂದ್ ಇದ್ರಲ್ಲಿ ಎಷ್ಟು ಸಲ ಟೆಸ್ಟ್ ಮಾಡಿಸಿದ್ರು ಜ್ವರ ನಿಂದ್ರಿಲ್ಲ, ಎಷ್ಟು ಸಲ ಇದ್ ಮಾಡಿದ್ರು ಪ್ಯಾರಾಸೈಟ್ ಸತ್ತೈತೆ ಅಂತ ಬಂದಿಲ್ಲ, ಎಷ್ಟೇ ಗುಳಿಗೆ ನುಂಗಿದ್ರು ಸಹಿತ. ಆ ತರದ ಒಂದು ಪರಿಸ್ಥಿತಿ ಇತ್ತು. ಮೋಸ್ಟ್ ರೆಸಿಸ್ಟೆಂಟ್ ಮಲೇರಿಯಾಸ್ ನಾವು ನೋಡಿದೀವಿ. ಅದು ಸೀರಿಯಸ್ ಮಲೇರಿಯಾ ಅಂತಂದ್ರೆ ನಾಲ್ಕು ನಮೂನೆ ಇದನ್ನ ಬರುತ್ತೆ. ಅದು ಪ್ಲಾಸ್ಮೋಡಿಯಂ ಇದರಿಂದ ವೈವ್ಯಾಕ್ಸ್, ಓವೇಲಿ, ಮಲೇರಿಯಾ ಮಲೇರಿಯಾ ಅಂತ ಹೇಳ್ಬಿಟ್ಟು ನಾಲ್ಕು ನಮೂನಿ ಮಲೇರಿಯಾ ಇರುತ್ತೆ. ಇದರಲ್ಲಿ ಫ್ಯಾಲ್ಸಿಫಾರ್ಮ್ ಮಲೇರಿಯಾ ಅನ್ನೋದು ಬಹಳ ಡೇಂಜರಸ್. ಯಾಕೆ ಅಂತಂದ್ರೆ ಇದರ ಸೆರೆಬ್ರಲ್ ಮಲೇರಿಯಾ ಅಂತ ಆಗುತ್ತೆ. ಮಿದುಳಿಗೆ ಜ್ವರ ಏರುತ್ತೆ. ಮಿದುಳಿಗೆ ಜ್ವರ ಏರಿದಾಗ ಸಾವನ್ನಪ್ಪುವಂತ ಸಾಧ್ಯತೆಗಳು ಜಾಸ್ತಿ ಆಗತ್ತೆ. ಬರಬರ್ತಾ ಡ್ರಗ್ಸ್ ಒಂದು ಒಳ್ಳೆ ಕ್ವಾಲಿಟಿ ಡ್ರಗ್ಸ್ ಬಂದಿದ್ವು. ಹಾಗಾಗ್ಬಿಟ್ಟು ವರ್ಕರ್ಸ್ ನ ಮಲೇರಿಯಾ ವರ್ಕರ್ ಅಂತ ಇರ್ತಿದ್ರು. ಎಲ್ಲಾ ವರ್ಕರ್ ಮಲ್ಟಿಪರ್ಪಸ್ ವರ್ಕರ್ಸ್ ಗಿಂತ ಮಲೇರಿಯಾಗಂತಾನೆ ಸಪರೇಟ್ ಆಗಿ ಕೆಲಸ ಅದು. ಬೆಳಗ್ಗಿಂದ ಸಾಯಂಕಾಲ ಅವ್ರು ಮಾಡೋದು ಏನ್ ಮಾಡ್ಬೇಕು, ಬ್ಲಡ್ ಸ್ಮೇರ್ ತಗೊಂಡ್ಬರ್ಬೇಕು, ಎರ ಎರಡು ದಿನದಲ್ಲಿ ಟೆಸ್ಟಿಂಗ್ ಆಗ್ಬೇಕು, ಇಮಿಡಿಯೇಟ್ ಆಗಿ ಇಮಿಡಿಯೇಟ್ ಆಗಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಬೇಕು. ರಾಡಿಕಲ್ ಟ್ರೀಟ್ಮೆಂಟ್ ಅಂತ ಕೊಡ್ತಿದ್ವಿ, ಪ್ರಿಸಂಪ್ಟಿವ್ ಟ್ರೀಟ್ಮೆಂಟ್ ಮತ್ತೆ ರಾಡಿಕಲ್ ಟ್ರೀಟ್ಮೆಂಟ್ ಅಂತ. ನಾಲ್ಕು ಗುಳಿಗೆ ಕ್ಲೋರೋಕ್ವಿನ್ ಟ್ಯಾಬ್ಲೆಟ್ ಇಮಿಡಿಯೇಟ್ ಆಗಿ ನುಂಗಿಸ್ತಿದ್ವಿ. ಕಡೆಗೆ ಪರಿಸ್ಥಿತಿ ಯಾವ ತರ ಬಂತು ಅಂತಂತಂದ್ರೆ ಯಾವುದೇ ಜ್ವರ ಮಲೇರಿಯಾ ಆಗಿರ್ಬೋದು, ಯಾವುದೇ ಜ್ವರ ಮಲೇರಿಯಾ ಆಗಿರ್ಬೋದು, ಟೆಸ್ಟಿಂಗ್ ಸಹಿತ ಮಾಡಬೇಡ್ರಿ, ಅವ್ರಿಗೆ ಮಲೇರಿಯಾ ಗುಳಿಗೆ ನುಂಗಿಸ್ಬಿಡ್ರಿ ಅಂತ ಗೌರ್ಮೆಂಟ್ ರೂಲ್ಸ್ ಮಾಡ್ತಿದ್ರು. ಇದಕ್ಕೆ ಏನಂತ ಹೇಳ್ತೀವಿ ಅಂತಂದ್ರೆ ಶೂಟೆಡ್ ಸೈಟ್ ಅಂತ ಹೇಳ್ತೀವಲ್ಲ, ಶೂಟೆಡ್ ಸೈಟ್ ಅಂತ ಹೇಳಿ ದೊಡ್ಡ ಸ್ಟ್ರೈಕ್ ಆದಾಗ ಶೂಟೆಡ್ ಸೈಟ್ ಅಂತ ಪೊಲೀಸರು ಆರ್ಡರ್ ಕೊಡ್ತಾರಲ್ಲ, ಆ ತರ ಒಂದು ಶೂಟೆಡ್ ಸೈಟ್ ಅನ್ನೋದು ಬಂದ್ಬಿಟ್ಟಿತ್ತು. ನಾವೆಲ್ಲ ಏನ್ ಮಾಡ್ತಿದ್ವಿ ಅಂತಂದ್ರೆ ಕುಷ್ಟಗಿ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತ್ಕೊಂಡ್ಬಿಟ್ಟು ಮಂಗಳೂರಿಂದ ಮತ್ತೆ ಗೋವಾದಿಂದ ಯಾರು ಬಸ್ ಇಳಿತಾರಲ್ಲ ಅವ್ರಿಗೆಲ್ಲ ಮಲೇರಿಯಾ ಗುಳಿಗೆ ನುಂಗಿಸಿ ಒಳಗ್ ಕರ್ಕೊಂತಿದ್ವಿ. ಯಾಕಂದ್ರೆ ನಮ್ ಕಡೆ ಕೇಸಸ್ ಕಡಿಮೆ ಇರ್ತಿದ್ವು, ಲೋಕಲ್ ಕೇಸಸ್. ಇಲ್ಲಿ ದುಡಿಲಿಕ್ಕೆ ಅಂತ ಏನ್ ಹೋಗ್ತಾರಲ್ಲ ಅವ್ರಿಗೆ ಪಾಪ ಇರ್ಲಿಕ್ಕೆ ಒಂದು ಮನೆ ಇರ್ತಿರ್ಲಿಲ್ಲ. ಅವರು ಕನ್ಸ್ಟ್ರಕ್ಷನ್ ಸೈಟ್ ಅಂತ ಹೇಳ್ತೀವಿ. ಕನ್ಸ್ಟ್ರಕ್ಷನ್ ಸೈಟ್ ಅಂತಂದ್ರೆ ಕಟ್ಟಡ ನಿರ್ಮಾಣಕ್ಕೆ ಅಂತೇಳಿ ನಮ್ ಜನ ಹೋಗ್ತಾ ಇದ್ರು. ಕಟ್ಟಡ ನಿರ್ಮಾಣ ಬೇಕಾಗಿದ್ದ ಯಾವ್ದು? ಉಸುಕು ಸಿಮೆಂಟ್ ಜೊತೆಯಲ್ಲಿ ನೀರ್ ಬೇಕಾಗತ್ತೆ. ಅಲ್ಲಿ ನೀರ್ ಸ್ಟಾಕ್ ಮಾಡ್ತಿದ್ರು. ಆ ನೀರ್ನಲ್ಲಿ ಈ ಮಲೇರಿಯಾ ಸೊಳ್ಳೆ ಬೆಳೀತಿತ್ತು. ಇವ್ರು ಇಲ್ಲಿ ಅಲ್ಲೇ ಕನ್ಸ್ಟ್ರಕ್ಷನ್ ಸೈಟ್ ಹತ್ರ ಹೊರಗಡೆ ಮಲಗ್ತಾ ಇದ್ರು. ಆ ಇದ್ರಲ್ಲಿ ಅವ್ರನ್ನ ಸೊಳ್ಳೆ ಕಚ್ಚಿ ಅವ್ರಿಗೆ ಮಲೇರಿಯಾ ಬರ್ತಿತ್ತು. ಜ್ವರ ಜಡ್ ಬಂದ ತಕ್ಷಣ ನಮ್ಮ ಊರಿಗೆ ಹೋಗೋಣ ಬಾರಪ್ಪ ಅಂತ ಹೇಳಿ ಓಡಿ ಬರ್ತಿದ್ರು. ಬಂದು ಊರಾಗ ಮಲ್ಕೊಂಡ್ಬಿಟ್ರು ಅಂತಂದ್ರೆ ಅಲ್ಲಿ ಆರ್ ಎಂ ಪಿ ಡಾಕ್ಟರ್ ತೋರ್ಸ್ಕೊಂತ ಏನಾಗ್ತಿತ್ತು ಅಂದ್ರೆ ಊರ್ ತುಂಬಾ ಮಲೇರಿಯಾ ಹಬ್ತಿತ್ತು. ಅದಕ್ಕೆ ನಮ್ಮ ಪ್ಲಾನ್ ಏನಿತ್ತು, ಗೋವಾದಿಂದ ಮಂಗಳೂರಿಂದ ಯಾರ್ಯಾರು ಬಂದಿದ್ದಾರೆ ಅವ್ರಿಗೆ ಇಮಿಡಿಯೇಟ್ ಅಟ್ಯಾಕ್ ಮಾಡಿ ಅವ್ರಿಗೆ ಇಮಿಡಿಯೇಟ್ ಸ್ಮೇರ್ ತಕೊಂಡು ಅವ್ರಿಗೆ ರಾಡಿಕಲ್ ಟ್ರೀಟ್ಮೆಂಟ್ ಅಲ್ಲೇ ಕೊಡ್ತಾ ಇದ್ವಿ. ಆ ತರದ ಪರಿಸ್ಥಿತಿ ಇತ್ತು. ಆ ತರದ ಪರಿಸ್ಥಿತಿ ಇಷ್ಟು ಮುಕ್ತ ಆಗ್ತೀವಿ ಅಂತ ನಾವು ಕನಸಲ್ಲೂ ಕಂಡಿಲ್ಲ. ಇನ್ನು ಇದೇ ತರ ಇದಾಗ್ತೀವಿ ಅಂತ ಹೇಳ್ಬಿಟ್ಟು ಇದಾಗಿದ್ರು. ಯಾವ ತರ ಡಿಕ್ಲರೇಷನ್ ಇತ್ತಂತಂದ್ರೆ, ಈಗ ಮಲೇರಿಯಾ ಜಡ್ಡು ಬಂದಾಗ ಯಾರಿಗೂ ರಜಾ ಕೊಡಬಾರ್ದಂತಿತ್ತು. ನಂದು ಮದುವೆ ಸೆಟ್ಲ್ ಆಗಿತ್ತು, ಒಂದನೇ ತಾರೀಕು ಮದುವೆ ಇತ್ತು ನಂದು, ಇಪ್ಪತ್ತೆಂಟನೇ ತಾರೀಕು ರಜಾ ಕೊಟ್ರು ನನಗೆ. ಇಪ್ಪತ್ತೆಂಟನೇ ತಾರೀಕು ಅಂದ್ರೆ ಎರಡೇ ದಿನ ಟೈಮ್ ಕೊಟ್ಟಿದ್ರು ಮದುವೆಗಿಂತ ಮುಂಚಿತವಾಗಿ. ಆ ತರದ ಒಂದು ಪರಿಸ್ಥಿತಿ ಇತ್ತು. ಈಗ ಪರಿಸ್ಥಿತಿ ಇಲ್ಲ. ದೇವರ ದಯದಿಂದ, ಒಂದು ಪ್ರಕೃತಿಯ ಒಂದು ಕೋಆಪರೇಷನ್ ಇಂದ, ನಮ್ಮ ಒಂದು ಇದರಿಂದ ಇಂಟರ್ನ್ಯಾಷನಲ್ ಕೋಆಪರೇಷನ್ ಇಂದ ನಾವು ಮಲೇರಿಯಾ ಮುಕ್ತರಾಗಿ ನಿಂತಿದೀವಿ ಈಗ. ಈ ಪರಿಸ್ಥಿತಿನ ಕಂಟಿನ್ಯೂ ಮಾಡೋಣಂತೆ. ಸರ್ವೈಲೆನ್ಸ್ ಅಂತ ಹೇಳ್ತೀವಿ. ಸರ್ವೈಲೆನ್ಸ್ ಅಂತಂದ್ರೆ ಮಲೇರಿಯಾ ಹೋಗಿದೆ ಅಂತ ಹೇಳ್ಬಿಟ್ಟು ನಾವು ಕೂಲಾಗಿ ಇರ್ಲಿಕ್ಕೆ ಆಗೋದಿಲ್ಲ. ಪ್ರತಿಯೊಂದು ಪೇಷಂಟ್ ಜ್ವರದಿಂದ ಯಾರು ಬಂದಿರ್ತಾರಲ್ಲ ಆಸ್ಪತ್ರೆಗೆ, ಪ್ರತಿಯೊಬ್ಬರಿಗೆ ಮಲೇರಿಯಾ ಟೆಸ್ಟಿಂಗ್ ಮಾಡ್ತೀವಿ. ನಮ್ಮ ಪಾಲಜ್ಜ ಅಂತಿದ್ದಾನೆ, ಅವನಿಗೆ ಅದಕ್ಕೆ ಅಂತ ಹೇಳಿ ಮಲೇರಿಯಾ ವರ್ಕರ್ ಅಂತಾನೆ ತಗೊಂಡಿರೋದು, ಲ್ಯಾಬ್ ಟೆಕ್ನಿಷಿಯನ್ ಒಳಗಡೆ. ಗೊತ್ತಾಯ್ತಿಲ್ಲ? ಮಲೇರಿಯಾ ಅಂತ ಹೇಳ್ಬಿಟ್ಟು ಈ ಒಂದು ಪ್ರೋಗ್ರಾಮ್ ಅಲ್ಲಿ ಇವ್ರಿಗೆ ಒಂದು ಇದು ಬೇರೆ ಏನು ಕೆಲಸ ಹಚ್ಚೋದಿಲ್ಲ ಅವ್ರಿಗೆ. ಮಲೇರಿಯಾ ಬಿಟ್ರೆ ಏನು ಕೆಲಸ ಹಚ್ಚೋದಿಲ್ಲ. ಯಾಕಂದ್ರೆ ಮಾನಿಟರ್ ಮಾಡ್ಕೊಂತಿರೋದು ತುಂಬಾ ಇಂಪಾರ್ಟೆಂಟ್. ಹೋಯ್ತು ಅಂತ ಅನ್ಕೊಳಕ್ ಆಗಲ್ಲ. ನಾವು ಸೊಡ್ಲೆ ಬಿಟ್ಟಿದೀವಿ ಅಂತಂದ್ರೆ ಅದು ಮತ್ತೆ ಹರಡುತ್ತೆ, ಅದು ಬೆಂಕಿ ತರ ಹರಡುತ್ತೆ. ಅದಕ್ಕೆ ಸರ್ವಲೆನ್ಸ್ ಅಲ್ಲಿ ಇದೀವಿ ನಾವು, ಮುಂದೆನೂ ಇರ್ತೀವಿ. ಈ ತರ ಎಲ್ಲದಕ್ಕೂ ಒಂದು ನಾಲೆಜ್ ನಿಮ್ಗೆ ಬೇಕಾಗುತ್ತೆ. ಕಾಯಿಲೆಗಳು ಹೋಗೋದಿಲ್ಲ ಅಷ್ಟೊಂದು ಸರಳವಾಗಿ, ತಿರುಗಿ ಬರ್ತಾವ, ಹಳೆ ಕಾಯಿಲೆಗಳು ತಿರುಗಿ ಬರ್ತವೆ, ಗೊತ್ತಾಯ್ತಿಲ್ಲ? ಅದಕ್ಕೆ ನಾವು ಬಹಳ ಹುಷಾರಾಗಿರ್ಬೇಕಾಗತ್ತೆ. ಯಾಕಂತಂದ್ರೆ ನಾವು ಜೀವ ಇರೋ ತನಕ ಜಡ್ಡು ಯಾರಿಗೆ ಬರುತ್ತೆ? ನಮ್ಗೆ ಬರುತ್ತೆ. ಸೊ ಇರೋ ತನಕನು ಎಲ್ಲಾ ಜಡ್ಡು ಬಗ್ಗೆ ಎಲ್ಲರೂ ತಿಳುವಳಿಕೆ ಹೆಚ್ಚಿನ ಇದು ಬೇಕು, ಎಲ್ಲರ ಸಹಕಾರ ಬೇಕಾಗತ್ತೆ. ಅದಕ್ಕಾಗಿ ನಾವು ಮಲೇರಿಯಾ ದಿನಾಚರಣೆ ಮರಿಲಾರ್ದಂಗೆ ಮಾಡ್ಕೊಂತ ಇದೀವಿ.
ಧನ್ಯವಾದಗಳು ಡಾಕ್ಟರ್ ಕೆ ಎಸ್ ರೆಡ್ಡಿ ಅವರಿಗೆ. ಇಲ್ಲಿವರೆಗೆ ಸವಿಸ್ತಾರವಾಗಿ ಮಲೇರಿಯಾ ಯಾಕೆ ಈ ಒಂದು ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ, ಮಲೇರಿಯಾ ಮುಕ್ತವನ್ನ ಮಾಡ್ಬೇಕಾಗಿತ್ತಂದ್ರ ಎಲ್ಲರ ಒಂದು ಸಾರ್ವಜನಿಕರ ಒಂದು ಎಲ್ಲರಿಗೂ ಕೂಡ ಬೆಂಬಲ ಬೇಕಾಗುತ್ತೆ. ಈ ಒಂದು ಮಲೇರಿಯಾ ಮುಕ್ತ ಮಾಡ್ಬೇಕಾದ್ರೆ ಎಲ್ಲರ ಸಹಕಾರ ಕೂಡ ಮುಖ್ಯ ಅಂತ ಹೇಳಿರ್ತಕ್ಕಂಥ doctor K S Reddy sir ಅವರಿಗೆ ವಂದನೆಗಳನ್ನು ತಿಳಿಸುತ್ತಾ.
ಪರಿಸರ ಸ್ವಚ್ಛತೆಯಿಂದ ಆರೋಗ್ಯವನ್ನು ತಡೆಗಟ್ಟಬಹುದು. ಜ್ವರ ಯಾವುದೇ ಇರಲಿ, ರಕ್ತ ಪರೀಕ್ಷೆ ಮಾಡಿಸಿಕೊಳ್ಳಿ.